ಇದೇ ಮಾರ್ಚ್ 16ರಂದು ಪರಿಚಯ party hall, Ramanatheshwara hotel, opposite multiplex theatre, outer ring road, Marathahalli, Bengaluru. ಇಲ್ಲಿ ಪ್ರತಿ ಮನೆ ಮನೆಯಲ್ಲೂ ಹೀಲರ್ ಎಂಬ ಧ್ಯೇಯ ಇಟ್ಟುಕೊಂಡಿರುವ 10,000ಕ್ಕೂ ಹೆಚ್ಚು ವಿದ್ಯಾರ್ಥಿಗಳನ್ನು ಹೊಂದಿರುವ ಕರ್ನಾಟಕದಾದ್ಯಂತ 50 ಉಚಿತ ಆರೋಗ್ಯ ಶಿಬಿರಗಳನ್ನು ಏರ್ಪಡಿಸಿ ಯಶಸ್ಸಿನ ಹಾದಿಯಲ್ಲಿರುವ ನಮ್ಮ ಬಸವ ಅಕ್ಯು ಅಕಾಡೆಮಿ ಉಚಿತ ಆರೋಗ್ಯ ಶಿಬಿರವನ್ನ ಏರ್ಪಡಿಸಿದೆ. ಇಲ್ಲಿ ಔಷಧರಹಿತ ಚಿಕಿತ್ಸೆಯನ್ನು ಹೆಚ್ಚು ಜನರಿಗೆ ನಾಡಿ ಪರೀಕ್ಷೆ ಮೂಲಕ ತಪಾಸಣೆ ಮಾಡಿ colortherapy, seedtherapy ಮೂಲಕ ಚಿಕಿತ್ಸೆ ನೀಡಲಾಗುತ್ತದೆ. ಈ ಕಾರ್ಯಕ್ರಮವನ್ನು Hemalatha R, police inspector, HAL traffic police station, Sahana, woman assistant sub inspector ಇವರ ಸಹಯೋಗದಲ್ಲಿ ಹಾಗೂ ಸ್ಥಳೀಯ ಹೀಲರ್ ಆದಂತಹ ರೇಖಾರಾವ್, ವೀರೇಶ್, ಉಮೇಶ್, ಉಮಾ, ಪವಿತ್ರ ವಿಶ್ವನಾಥ್, ರಾಧಿಕಾ, ಪ್ರಭಾ ಕೆ ಶೇಷಾದ್ರಿ ಇವರುಗಳ ನೇತೃತ್ವದಲ್ಲಿ ನಡೆಸಲಾಗುತ್ತದೆ. ಸ್ಥಳೀಯ ಜನರು ಈ ಮದ್ದುರಹಿತ ಚಿಕಿತ್ಸಾ ಅಭಿಯಾನದಲ್ಲಿ ಪಾಲ್ಗೊಂಡು ತಮ್ಮ ಆರೋಗ್ಯ ಸಂಬಂಧಿ ಸಮಸ್ಯೆಗಳಿಗೆ ಚಿಕಿತ್ಸೆ ಪಡೆದುಕೊಂಡು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಾಗಿ ಬಸವ ಅಕ್ಯು ಅಕಾಡೆಮಿ ಪರವಾಗಿ ವಿನಂತಿ.